ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರ ಜನ್ಮ ದಿನಾಚರಣೆ ಪ್ರಯುಕ್ತ ಇವತ್ತು ನಮ್ಮ ರಾಜ್ಯದಲ್ಲಿ ಪ್ರಖ್ಯಾತ ಪಡೆದಂಥ ದಕ್ಷಿಣ ಕನ್ನಡ ಜಿಲ್ಲೆಯ ವೆನ್ಲಾಕ್ ಹಾಸ್ಪಿಟಲ್ನ ಪೋಷಕರ ರೋಗಿಗಳ ಪೋಷಕರಿಗೆ ಇವತ್ತು ಒಂದು ಸಣ್ಣ ಮಟ್ಟಿನ ಊಟ ಕೊಡುವ ಕಾರ್ಯಕ್ರಮದ.
ಜನರ ಹಿತ ಕಾಯೋ ಖಾದರ್, ಈ ಕ್ಷೇತ್ರಕ್ಕೆ ಇವರದ ಕದರ್. ಜನರ ಹಿತ ಕಾಯೋ ಖಾದರ್, ಈ ಕ್ಷೇತ್ರಕ್ಕೆ ಇವರದ ಕದರ್. ನಮ್ಮ ನಾಯಕ ಯು ಟಿ ಖಾದರ್, ಕಾಂಗ್ರೆಸ್ಸಿನ ಹೆಮ್ಮೆಯ ಲೀಡರ್. ಈ ಜನಪರ ಹಿತಕರ ಯೋಜನೆಯನ್ನು ತಂದವರು, ಹೇ. ಸರ್ವ ಜನರ ನೋವು ನಲಿವಿಗೆ ಸ್ಪಂದಿಸುವ ಮನಸ್ಸು. ಈ ಜನಪರ ಹಿತಕರ ಯೋಜನೆಯನ್ನು ತಂದವರು, ಹೇ. ಸರ್ವ ಜನರ ನೋವು ನಲಿವಿಗೆ ಸ್ಪಂದಿಸುವ ಮನಸ್ಸು. ಜನರ
ವಿಧಾನಸಭೆಯ ಅಧ್ಯಕ್ಷರ ಯು ಟಿ ಖಾದರ್ ಸಾಹೇಬರ ಹುಟ್ಟುಹಬ್ಬದ ಶುಭಾಶಯಗಳಿಗೆ ಅವರಿಗೆ ಪ್ರಥಮವಾಗಿ ಶುಭಾಶಯವನ್ನು ಹೇಳುತ್ತಾ, ಅವರ ಒಂದು ಶು ಜನ್ಮದಿನಕ್ಕೆ ಇವತ್ತು ನಾವು ವೆನ್ಲಾಕ್ ಹಾಸ್ಪಿಟಲಲ್ಲಿ ಎಲ್ಲ ರೋಗಿಗಳಿಗೆ ಫಲಾಹಾರ ನೀಡುವ ಮೂಲಕ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ.
ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತ.
ಯು ಟಿ ಖಾದರ್ ಅವರ ಬರ್ತಡೇ. ಅವರಿಗೆ ಆಯಸ್ಸು ಆರೋಗ್ಯ ಅವರ ಕುಟುಂಬಕ್ಕೆ ಕೊಡಲಿ. ಇದೇ ರೀತಿ ರಾಜಕೀಯದಲ್ಲಿ ತುಂಬ ಉತ್ತಮವಾಗಿ ಬೆಳೆಯಲಿ.
ಸಹಾಯ ಮಾಡುವ ಒಂದು ನಮ್ಮ ಅಭ್ಯಾಸವೇ ಅತ್ಯುತ್ತಮ ಆಚರಣೆ ಅಂತ ಹೇಳುವ ನಮ್ಮ ಯು ಟಿ ಖಾದರ್ ಸರ್ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮೊನ್ನೆ ತಾನೇ ಅವರಿಗೆ ಡಾಕ್ಟರೇಟ್ ಪದವಿ ಕೂಡ ಸಿಕ್ಕಿದೆ. ಅದು ಎಲ್ಲರ ನಮ್ಮ ದೇವರ ಆಶೀರ್ವಾದದೊಟ್ಟಿಗೆ ಕ್ಷೇತ್ರದ ಕಾರ್ಯಕರ್ತರಿರ್ಬೋದು, ಎಲ್ಲರ ಒಂದು ಆಶಯದೊಂದಿಗೆ ಅವರಿಗೆ ಲಭಿಸಿದೆ.
ಹಿತ ಕಾಯೋ ಖಾದರ್, ಜನರ ಹಿತ ಕಾಯೋ ಖಾದರ್.
ಇತ್ತೆ ಯಾನ್ ದೇವರ ಪ್ರಾರ್ಥನೆ ಮನ್ಪುನ ಪಂಡ ಆರು ಜಾತಿ ಮತ ಬುಡ್ದು ಮಾತೆರ್ನಲ ಸೇವೆ ಮನ್ಪೇರೆ ದುಂಬತ್ತದ ಪೋವೊಂದುಲ್ಲೇರು. ಯಾನ್ ದೇವರಡ ಯಾನ್ ನಮ್ಮಿನ ಜ್ಯೋತಿಡಿ ಶ್ರೀ ದುರ್ಗಾ ಪರಮೇಶ್ವರ ಅಪ್ಪೆಡ್ಲ ಎನ್ನ ಕಿಲ್ಲೂರುಡು ಯಾನ್ ಮಂತಿನ ಮನೆ ದೇವರಡಲ ಅಂಚನೆ ಎಂಕ್ಲ ಗ್ರಾಮ ದೇವರಡ ಒಂಜಿ ಪ್ರಾರ್ಥನೆ ಮನ್ಪುನ ಪಂಡ ನನ ಮಿತ್ತುಗಳ ಆರೋಗ್ಯ ಜನಕ್ಲೆನ ಸೇವೆ ಮನ್ಪುನ ಶಕ್ತಿ ಆರೋಗ್ಯ ಕೊರಡು ಆರು ನನ್ನ ಕ್ರಮೇಣ ಇಡೀ ಕರ್ನಾಟಕದ ಒಂಜಿ ಮುಖ್ಯಮಂತ್ರಿ ಪದವಿನಾರು ಪಡೆದು ಜನಕ್ಕಲ್ನ ಇಂಚಿನ ಬಡ ಜನಕ್ಕಲ್ನ ಹಿಂದುಳಿದ ವರ್ಗದ ದಲಿತರ್ನ ಮತ ಎಡ್ಡೆ ಕಾಳಜಿತ್ತಿನಾರು.
ನೋಡು ಯಜಮಾನ, ನಿಂತ ನೋಡು ಯಜಮಾನ, ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಬಿರುಗಾಳಿ ಎದುರು ನಗುವಂಥ ದೀಪ.
ಇಡೀ ಕರ್ನಾಟಕಕ್ಕೆ ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ. ಅವರಿಗೆಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸು ಎಲ್ಲ ಜಾತಿಯ ಪರವಾಗಿ ನಾನು ಅಭಿನಂದಿಸುತ್ತಿದ್ದೇನೆ.
ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರ ಜನ್ಮ ದಿನಾಚರಣೆ ಪ್ರಯುಕ್ತ ಇವತ್ತು ನಮ್ಮ ರಾಜ್ಯದಲ್ಲಿ ಪ್ರಖ್ಯಾತ ಪಡೆದಂಥ ದಕ್ಷಿಣ ಕನ್ನಡ ಜಿಲ್ಲೆಯ ವೆನ್ಲಾಕ್ ಹಾಸ್ಪಿಟಲ್ನ ಪೋಷಕರ ರೋಗಿಗಳ ಪೋಷಕರಿಗೆ ಇವತ್ತು ಒಂದು ಸಣ್ಣ ಮಟ್ಟಿನ ಊಟ ಕೊಡುವ ಕಾರ್ಯಕ್ರಮದ ವ್ಯವಸ್ಥೆ ಮಾಡಿದಂಥ ನಮ್ಮೆಲ್ಲರ ನಾಯಕರು, ಈ ಜಿಲ್ಲೆಯ ಹಲವಾರು ದೈವಸ್ಥಾನ ಹಲವಾರು ಇದರಲ್ಲಿ ಅಭಿವೃದ್ಧಿ ಮಾಡಿದಂಥ ಕರ್ನಾಟಕ ರಾಜ್ಯದ ಧಾರ್ಮಿಕ ದತ್ತಿಯ ಮಾಜಿ ಸದಸ್ಯರಾದ ಪದ್ಮನಾಭ ಕೋಟ್ಯಾನ್ರವರು, ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಕೆ ಡಿ ಪಿ ಸದಸ್ಯರಾಗಿ, ಧರ್ಮಪತ್ನಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಹತ್ತು ವರ್ಷಗಳ ಕಾಲ ನಮ್ಮ ಗ್ರಾಮದಲ್ಲಿ ಭಾಳಷ್ಟು ಸೇವೆಗೈದಿರುವ ಮೆಲ್ವಿನ್ ಡಿಸೋಜರವರು, ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಹಿಂದುಳಿದ ವರ್ಗದ ಉಪಾಧ್ಯಕ್ಷರಾದ ದಿನೇಶ್ ಪೂಜಾರಿಯವರು, ಇನ್ನಿತರರು. ನಾವು ಇವತ್ತು ನಾಲ್ಕು ಜನ ಸ್ನೇಹಿತರು ಸೇರಿ ಯು ಟಿ ಖಾದರ್ ಅವರ ಜನ್ಮ ದಿನಾಚರಣೆಯ ಕಾರ್ಯಕ್ರಮವನ್ನು ಸಣ್ಣ ಮಟ್ಟಿನ ಕಾರುಣ್ಯ ಫೌಂಡೇಶನ್ನವರು ಅವರ ಆಶ್ರಯದಲ್ಲಿ ನಾವು ಮಾಡಿದ್ದೇವೆ. ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದವರು ನಮ್ಮ ಬಿ ಎಲ್ ಪಿ ಪದ್ಮನಾಭ ಕೋಟ್ಯಾನ್ರವರು, ಮೆಲ್ವಿನ್ ಡಿಸೋಜರವರು, ದಿನೇಶ್ ಪೂಜಾರಿಯವರು. ಇವರು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಖಂಡಿತವಾಗಿ ನಮ್ಮ ರಾಜ್ಯದಲ್ಲಿ ಭಾಳಷ್ಟು ಸಾಧನೆ ಮಾಡಿದಂಥ ಒಂದು ಸ್ಪೀಕರ್. ಹಾಗಾಗಿ ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಕರ್ನಾಟಕ ರಾಜ್ಯದ ವಿಧಾನಸಭೆಯಲ್ಲಿ ಪುಸ್ತಕ ಮೇಳ ಮಾಡಿ ಲಕ್ಷಗಟ್ಟಲೆ ಜನರನ್ನು ಯಾವುದೇ ಭಯವಿಲ್ಲದೆ ಆ ವಿಧಾನಸೌಧಕ್ಕೆ ಪ್ರವೇಶ ಮಾಡಿದ್ದ ಒಂದು ಸಾಧನೆ ನಿಜವಾಗಲೂ ನಾವು ಮೆಚ್ಚುವಂಥದ್ದು. ಹಾಗಾಗಿ ಲಕ್ಷಗಟ್ಟಲೆ ಜನ ಬ್ಯಾಂಗ್ಳೂರಲ್ಲಿ ಇದ್ದರೂ ಎಷ್ಟೋ ಜನ ವಿಧಾನಸೌಧವನ್ನು ನೋಡಲಿಲ್ಲ. ಆದರೆ ಆ ಬ್ಯಾಂಗ್ಳೂರಿನ ಪ್ರತಿಯೊಂದು ಮಹಾನಗರ ಪಾಲಿಕೆಯ ಪ್ರತಿಯೊಬ್ಬರನ್ನು, ಇಡೀ ಕರ್ನಾಟಕ ರಾಜ್ಯದ ಜನರನ್ನು ಪುಸ್ತಕ ಮೇಳ ಮಾಡಿ ನಮ್ಮ ವಿಧಾನಸೌಧದ ಒಳಗಡೆ ತಕೊಂಡು ಹೋಗಲಿಕ್ಕೆ ಸಾರ್ವಜನಿಕರು ಅಷ್ಟು ಸುಲಭ ಇಲ್ಲ. ಆ ಧೈರ್ಯವಂತ ಈ ದೇಶದಲ್ಲಿ ಯಾರಂತ ಕೇಳಿದರೆ ಅದು ಯು ಟಿ ಖಾದರ್ ಮಾತ್ರ. ಹಾಗಾಗಿ ನಾನು ಜಾಸ್ತಿ ಏನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಯು ಟಿ ಖಾದರ್ ಅವರ ಬಗ್ಗೆ ಇಡೀ ರಾಜ್ಯ, ಇಡೀ ದೇಶ ಇವತ್ತು ಕೊಂಡಾಡ್ತಾ ಇದೆ. ಆ ಸಂದರ್ಭದಲ್ಲಿ ನಾವು ಏನು ಮಾತಾಡಿದರೂ ಅದು ಜನರಿಗೆ ಗೊತ್ತಿದ್ದ ವಿಷಯ. ಹಾಗಾಗಿ ನಾನು ಜಾಸ್ತಿ ಏನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ರಾಜ್ಯದ ಧಾರ್ಮಿಕ ಪರಿಷತ್ತಿನ ಸದಸ್ಯರು, ನಮ್ಮ ಆತ್ಮೀಯ ಮಿತ್ರರು, ನಮ್ಮೆಲ್ಲರ ಯು ಟಿ ಖಾದರ್ ಅವರ ಪ್ರೀತಿಗೆ ಪಾತ್ರರಾದಂಥ ಪದ್ಮನಾಭ ಕೋಟ್ಯಾನ್ರವರು ನಮ್ಮ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಒಬ್ಬ ಪ್ರಭಾವಿ ನಾಯಕ ಆಗಿ ನಮ್ಮ ಪಕ್ಷದ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸುತ್ತಿರುವ ಪದ್ಮನಾಭ ಕೋಟ್ಯಾನ್ರವರು ಅವರ ಬಗ್ಗೆ ಒಂದೆರಡು ಮಾತಾಡಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ವಿಧಾನಸಭೆಯ ಅಧ್ಯಕ್ಷರ ಯು ಟಿ ಖಾದರ್ ಸಾಹೇಬರ ಹುಟ್ಟುಹಬ್ಬದ ಶುಭಾಶಯಗಳಿಗೆ ಅವರಿಗೆ ಪ್ರಥಮವಾಗಿ ಶುಭಾಶಯವನ್ನು ಹೇಳುತ್ತಾ, ಅವರ ಒಂದು ಶು ಜನ್ಮದಿನಕ್ಕೆ ಇವತ್ತು ನಾವು ವೆನ್ಲಾಕ್ ಹಾಸ್ಪಿಟಲಲ್ಲಿ ಎಲ್ಲ ರೋಗಿಗಳಿಗೆ ಫಲಾಹಾರ ನೀಡುವ ಮೂಲಕ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇವತ್ತು ಖಾದರ್ ಸಾಹೇಬರ ಬಗ್ಗೆ ನಮಗೆ ಮಾತಾಡಲಿಕ್ಕೆ ತುಂಬ ಉಂಟು, ಎಷ್ಟು ಮಾತಾಡಿದ್ರೂ ಸಾಕಾಗಿಲ್ಲ. ಯಾಕೆಂದರೆ ಅಜಾತ ಶತ್ರು, ಸೋಲಿಲ್ಲದ ಸದ ಸರದಾರ, ಇವತ್ತು ಸರ್ವ ಧರ್ಮವನ್ನು ಪ್ರೀತಿಸುವ ಒಂದು ಏಕೈಕ ವ್ಯಕ್ತಿ ಇದ್ದರೆ ಯು ಟಿ ಖಾದರ್ ಸಾಹೇಬರು. ಇವತ್ತು ಒಂದು ಐದು ಸಲ ಶಾಸಕರಾಗಿ, ಎರಡು ಸಲ ಮಂತ್ರಿಯಾಗಿ, ನಾಲ್ಕು ಖಾತೆಗಳನ್ನು ವಹಿಸಿಕೊಂಡು ಸಮರ್ಥವಾಗಿ ನಿಭಾಯಿಸಿಕೊಂಡು ನಗರಾಭಿವೃದ್ಧಿ ಪ್ರಾಧಿಕ ಸಚಿವರಾಗಿ, ಆಹಾರ ಮತ್ತು ವಸತಿ ಸಚಿವರಾಗಿ, ಆನಂತರ ಆರೋಗ್ಯ ಸಚಿವರಾಗಿ ಎಲ್ಲ ಖಾತೆಗಳನ್ನು ಸಮರ್ಥ ರೀತಿಯಲ್ಲಿ ನಿರ್ವಹಿಸಿದ್ದಾರೆ. ಯಾಕೆಂದರೆ ಅವರಿಗೆ ಅವರ ಬಗ್ಗೆ ಮಾತಾಡೋದು ಅಂದರೆ ನಮ್ಮ ಜಿಲ್ಲೆಯಲ್ಲಿ ಕಂಡಂಥ ಒಂದು ಏಕೈಕ ಒಂದು ವ್ಯಕ್ತಿ ಇದ್ದರೆ ಅದು ಯು ಟಿ ಖಾದರ್ ಸಾಹೇಬರು. ಸರ್ವ ಜನ ಏನು ನಾರಾಯಣ ಗುರುಗಳ ತತ್ವ ಏನುಂಟು, ಒಂದೇ ಜಾತಿ ಒಂದೇ ಮತ ಒಂದೇ ತತ್ವ ಅಂತ ಹೇಳಿ ಒಂದೇ ದೇವರು ಏನು ಹೇಳ್ತಾ ಇದ್ದಾರೆ, ಅದರ ತತ್ವದಡಿಯಲ್ಲಿ ಒಂದು ಅದರ ಪ್ರ ಅವರ ಸಂದೇಶಗಳನ್ನು ಅವರ ಜೀವನದಲ್ಲಿ ಅಳವಡಿಸಿಕೊಂಡು ಇವತ್ತು ಸಮರ್ಥವಾಗಿ ಎಲ್ಲ ಸಮುದಾಯವರನ್ನು ಪ್ರೀತಿ ಮಾಡುವ ಏಕೈಕ ವ್ಯಕ್ತಿ ಅಂದರೆ ಅದು ಯು ಟಿ ಖಾದರ್ ಸಾಹೇಬರು. ಅಂದರೆ ನಮಗೆ ತುಂಬ, ಯಾಕೆಂದರೆ ಇವತ್ತು ನಮ್ಮ ನಾನೊಂದು ರಾಜ್ಯ ಧಾರ್ಮಿಕ ಪರಿಷತ್ತಲ್ಲಿ ಇರುವಾಗ ಕೂಡ ಅವರು ಹಲವಾರು ಎಲ್ಲ ದೇವಸ್ಥಾನಗಳಿಗೆ ಅನುದಾನವನ್ನು ಒದಗಿಸುವ ಜೊತೆಗೆ ಎಲ್ಲ ಇವತ್ತು ಎಷ್ಟೋ ಕಡೆ ಬ್ರಹ್ಮಕಲಶ, ಜೀರ್ಣೋದ್ಧಾರ, ನೇಮ, ಕೋಲ ಎಲ್ಲಿ ಆಗಿರುವುದಿದ್ರೆ ಅಲ್ಲಿ ಯು ಟಿ ಖಾದರ್ ಸಾಹೇಬರು ಇದ್ದಾರೆ. ರಾಜಕೀಯ ಮಾಡುವವರು ಎಷ್ಟೋ ಜನ ಇದ್ದಾರೆ, ಅದು ಬೇರೆ ವಿಚಾರ. ಆದರೂ ಖಾದರ್ ಇಲ್ಲದ ಒಂದೇ ಒಂದು ಬ್ರಹ್ಮಕಲಶ ಕೂಡ ಆದದ್ದು ನಾನು ಕ ಇದು ಮಾಡಲಿಲ್ಲ. ಯಾಕೆಂದರೆ ನಾನು ಪರಿಷತ್ತು ಸದಸ್ಯನಾಗಿರುವಾಗ ನೋಡಿದ್ದೇನೆ, ನಾನು ಎಲ್ಲಿ ಹೋಗ್ತೇನೆ ಅಲ್ಲಿ ಯು ಟಿ ಖಾದರ್ ಸಾಹೇಬರು ಇದ್ದಾರೆ. ತನ್ನಿಂದ ಏನು ಆಗಬೇಕು, ಅಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಏನಾಗಬೇಕು, ನಮ್ಮಿಂದ ಏನು ಸಹಕಾರ ಬೇಕಂತ ಕೇಳಿ ಅಲ್ಲಿ ಎಲ್ಲ ಸಲಹೆಯನ್ನು ಸೂಚನೆ ಮಾಡಿ ಅಧಿಕಾರಿಗಳನ್ನು ಕರೆದು ಮಾತಾಡಿ ಸರ್ವ ರೀತಿಯಲ್ಲಿ ಸಹಕಾರ ಮಾಡಿದಂಥ ಒಂದು ವ್ಯಕ್ತಿ ಅಂತ ಅಂಥದ್ದು ಅವರಿಗೆ ನಾನು ಒಂದೇ ಬಯಸೋದು, ಅವರು ಇಷ್ಟೆಲ್ಲ ಆಗಿ ಇವತ್ತು ವಿಧಾನಸಭೆಯ ಸ್ಪೀಕರ್ ಆಗಿ ನಮಗೆ ತುಂಬ ಹೆಮ್ಮೆ. ಅದು ಒಂದು ಅಷ್ಟು ದೊಡ್ಡ ಜವಾಬ್ದಾರಿಯನ್ನು ಇಷ್ಟು ಸಣ್ಣ ವಯಸ್ಸಲ್ಲಿ ಯಾರಿಗೂ ಕೊಡುವುದಿಲ್ಲ. ಆದರೆ ಅಷ್ಟು ಕೊಡಬೇಕಿದ್ರೆ ಅವರ ಅಷ್ಟು ಅವರ ಸಮತೋಲನ, ಎಲ್ಲರನ್ನು ವಿಶ್ವಾಸ ತೆಗೆದುಕೊಂಡಂಥ ಒಂದು ಅವರಲ್ಲಿ ಮನೋಭಾವನೆ ಇರಬೇಕು. ಅಂಥ ಮನೋಭಾವನೆ ಯು ಟಿ ಖಾದರ್ ಸಾಹೇಬರಲ್ಲಿ ಇದ್ದಾರೆ, ಇದ್ದ ಇದೆ. ಎಲ್ಲರೂ ಇವತ್ತು ನಾವು ನೋಡಬೇಕು, ಅಧಿವೇಶನ ಆಗುವಾಗ ಜಗತ್ತಿನ ಮೂಲೆ ಮೂಲೆಗಳಿಂದ ಜನರೆಲ್ಲ ಬರ್ತಾ ಇದ್ದಾರೆ. ಯಾಕೆ ಅಷ್ಟು ಸಮರ್ಥವಾಗಿ ನಿಭಾಯಿಸಿ ಇಲ್ಲೇ ಇದ್ದರೆ ಎಷ್ಟೆಷ್ಟು ಗಲಾಟೆ ಆಗುವ ಸಂದರ್ಭದಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ ಆ ಸ್ಪೀಕರ್ ಸ್ಥಾನವನ್ನು ಎಷ್ಟು ಅರ್ಹವಾಗಿ ನಿಭಾಯಿಸಿದ್ದಾರೆ. ಅದಲ್ಲದೆ ಅದಕ್ಕೊಂದು ಹೊಸ ರೂಪವನ್ನು, ಮೆರುಗನ್ನು ಕೊಟ್ಟಿದ್ದಾರೆ ಅಂತ ನಮ್ಮ ಸ್ಪೀಕರ್ ಸಾಹೇಬರು ಯು ಟಿ ಖಾದರ್ ಸಾಹೇಬರು. ನಾವು ಅವರಿಗೆ ಎಷ್ಟೇ ಬೇಡುದು, ಅವರಿಗೆ ಆರೋಗ್ಯ ಕೊಡಲಿ, ಮುಂದಿನ ದಿನಗಳಲ್ಲಿ ಒಳ್ಳೆಯ ರಾಜಕೀಯ ಉಜ್ವಲ ಭವಿಷ್ಯ ಕೊಡಲಿ, ಅವರನ್ನು ಇನ್ನಷ್ಟು ಮೇಲೆ ಎತ್ತಲಿ. ಯಾಕೆಂದರೆ ಸರ್ವ ಜನ ಸರ್ವ ಜನಾಂಗದ ಶಾಂತಿಯ ತೋಟ ಏನು ಬ ನಾವು ಹೇಳ್ತಾ ಇದ್ದೆ ಅದನ್ನೆಲ್ಲ ಅನುಷ್ಠಾನ ಮಾಡಿದಿದ್ರೆ ಅದು ಯು ಟಿ ಖಾದರ್ ಅವರಿಗೆ ಶುಭವನ್ನು ಹಾರೈಸಿ ಅವರು ಒಳ್ಳೆಯದಾಗಲಿ, ಮುಂದಿನ ದಿವಸದಲ್ಲಿ ರಾಜಕೀಯ ಉಜ್ವಲ ಭವಿಷ್ಯ ಆಗಲಿ ಅಂತ ಶುಭವನ್ನು ಹಾರೈಸ್ತಾ ಈಗ ನಮ್ಮ ಕೆ ಡಿ ಪಿ ಸದಸ್ಯರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ನನ್ನ ಆತ್ಮೀಯರು ಮೆಲ್ವಿನ್ ಡಿಸೋಜ ಇದ್ದಾರೆ, ಅವರು ಮುಂದಕ್ಕೆ ಮಾತಾಡ್ತಾ ಇದ್ದಾರೆ.
ಇವತ್ತು ಮಂಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೆ ಕರ್ನಾಟಕ ಸರ್ಕಾರದ ವಿಧಾನಸಭಾ ಅಧ್ಯಕ್ಷರಾಗಿ ಇರುವ ನಮ್ಮೆಲ್ಲರ ಆತ್ಮೀಯರು, ನಮ್ಮ ಮಿತ್ರರು, ನಮ್ಮ ಮಾರ್ಗದರ್ಶಕರು, ವಿಶೇಷವಾಗಿ ನಮ್ಮನ್ನೆಲ್ಲರ ಎಲ್ಲರನ್ನೂ ಪ್ರೀತಿಯಿಂದ ನೋಡುವಂಥ ಒಂದು ನಾಯಕರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇವತ್ತು ಇಲ್ಲಿ ಒಂದು ಸಣ್ಣ ಅಳಿಲು ಸೇವೆ ಮಾಡಲು ಬಂದಿದ್ದೇವೆ. ಈ ಪ್ರಯುಕ್ತ ನಾನು ವಿಶೇಷವಾಗಿ ಎಲ್ಲರೂ ಈಗ ಅವರ ಬಗ್ಗೆ ಹೇಳಿದ್ದಾರೆ. ನಾನು ಹೇಳುವುದಿಷ್ಟೇ, ಅವರು ಯಾವಾಗಲೂ ಸೋದರತೆ, ವಿಶ್ವಾಸ, ಪ್ರೀತಿ ಮತ್ತು ಸೌಹಾರ್ದತೆ ಇದಕ್ಕೆ ಒತ್ತು ಕೊಟ್ಟು ಯಾವಾಗಲೂ ಹೇಳುವುದುಂಟು. ಆಚರಣೆ ಕೂಡ ಅವರು ವಿಶೇಷವಾಗಿ ವೈಯಕ್ತಿಕವಾಗಿ ಯಾವುದೇ ಆಚರಣೆ ಮಾಡುವುದು ಕಡಿಮೆ. ಅವರು ಹೇಳುವುದು ಇಷ್ಟೇ ಮಾತು, ಇತರರಿಗೆ ಸೇವೆ ನೀಡಿ ಜೀವನದಲ್ಲಿ ಸೇವೆ ನೀಡುವ ಒಂದು ಅಭ್ಯಾಸ ಅತ್ಯುತ್ತಮ ಆಚರಣೆ. ನಾವು ಇತರರಿಗೆ ಸಹಾಯ ಮಾಡುವ ಸಹಾಯ ಮಾಡುವ ಒಂದು ನಮ್ಮ ಅಭ್ಯಾಸವೇ ಅತ್ಯುತ್ತಮ ಆಚರಣೆ ಅಂತ ಹೇಳುವ ನಮ್ಮ ಯು ಟಿ ಖಾದರ್ ಸರ್ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮೊನ್ನೆ ತಾನೇ ಅವರಿಗೆ ಡಾಕ್ಟರೇಟ್ ಪದವಿ ಕೂಡ ಸಿಕ್ಕಿದೆ. ಅದು ಎಲ್ಲರ ನಮ್ಮ ದೇವರ ಆಶೀರ್ವಾದದೊಟ್ಟಿಗೆ ಕ್ಷೇತ್ರದ ಕಾರ್ಯಕರ್ತರಿರ್ಬೋದು, ಎಲ್ಲರ ಒಂದು ಆಶಯದೊಂದಿಗೆ ಅವರಿಗೆ ಲಭಿಸಿದೆ. ಹಾಗೆಯೇ ಇವತ್ತಿನ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ನಾನು ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳುತ್ತಾ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅವರಿಗೆ ಉತ್ತಮವಾದ ಅವಕಾಶ ಸಿಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸಿ, ನಮ್ಮೊಂದಿಗೆ ದಿನೇಶ್ ಅವರಿದ್ದಾರೆ, ದಿನೇಶ್ ಪೂಜಾರಿ ಅವರು, ಖಾದರ್ ಸರ್ನ ಅಭಿಮಾನಿ ಅವರು ಕೂಡ ನಮ್ಮ ಹಾಗೆ, ಅವರಿಂದ ಎರಡು ಮಾತನ್ನು ಆಡಲಿಕ್ಕೆ ಇಚ್ಛಿಸ್ತೇನೆ.
ಉಳ್ಳಾಲ ತಾಲೂಕು ಮಂಗಳೂರು ವಿಧಾನಸಭಾ ಕ್ಷೇತ್ರದ ಮಾನ್ಯ ಯು ಟಿ ಖಾದರ್ ಮೇರ್ನ ಹುಟ್ಟುಹಬ್ಬದ ಪ್ರಯುಕ್ತ ಇನ್ನೊಂಜಿ ಎಲ್ಲಿ ಎಂಕುಲೊಂಜಿ ಕಾರ್ಯಕ್ರಮ ದೀತ. ಇನಿ ಎಂಕುಲು ಸರ್ವಧರ್ಮದಕುಲು ಸೇರ್ದು ದಾಯಪಂಡ ಆರು ಪ್ರತಿ ಒಂಜಿ ಧರ್ಮ ಪ್ರತಿ ಒಂಜಿ ಪಕ್ಷದಕ್ಲೆನ್ ಪ್ರೀತಿ ಮಂತೊಂದು ಪ್ರತಿ ಒಂಜಿ ನೇಕುಲ ಅಭಿವೃದ್ಧಿಗೆ ಪ್ರತಿ ವರಿಯನ್ನ ದೀವೊಂದು ದುಂಪೋಪುನಾರು. ಸಾಧಾರಣ ಬಹುಶಃ ಉಳ್ಳಾಲ ತಾಲೂಕುನು ಪೊಸತ್ತು ರಚನೆ ಮಂತು ತಾಲೂಕು ರಚನೆ ಮಂತದ್ದು ಮಂಗಳೂರು ವಿಧಾನಸಭಾ ಕ್ಷೇತ್ರದಕ್ಲೆಗ್ ಸರ್ಕಾರದ ಬರ್ಪುನ ಸವಲತ್ತು ಪ್ರತಿ ಒಂಜಿ ಜನಕ್ಲೆಗ್ಲ ತಿಕ್ಕೊಡು ಪಣದು ಐಕ್ ಪಣ ತೊಟ್ಟುದು ಸಾಧಾರಣ ಇತ್ತೆ ಎನ್ನೊಂಜಿ ಅಂದಾಜು ಪ್ರಕಾರನೇ ಲಕ್ಷ ಕಟ್ಲೆ ಈ ಸತಿ ಅನುದಾನ ಮಂಗಳೂರು ವಿಧಾನಸಭಾ ಕ್ಷೇತ್ರ ದೀತೇರು. ತುಂಬ್ಯ ಸಂಕ ಬೊಕ್ಕ ಉಳ್ಯ ತೂಗು ಸೇತುವೆ ಬೋಳಾರ ಸಂಕ ನಾಲ್ನೂರು ಕೋಟಿದ ಅಂಚೆನೆ ಇನೋಳಿ ಕಡವು ಬೊಕ್ಕ ತುಂಬ್ಯ ಅಲ್ತುರ್ದು ಸಾಧಾರಣ ಇಡೀ ತೊಕ್ಕೊಟ್ಟು ಪೂರ ಆದ ಅಲ್ಪ ಒಂಜಿ ಸುದೇಬರಿ ಒಂಜಿ ರಸ್ತೆ ಕಲ್ಲಪ್ಪ ಮುಟ್ಟ ಐಕ್ಲ ಕಾಸು ಮಜರಾತಿ ಮಂತೇರು. ಪ್ರತಿ ಒಂಜಿ ಭೇದ ಭಾವ ಇಜ್ಜಂದೆ ಸರ್ಕಾರದ ಬರ್ಪುನ ಸವಲತ್ತುನು ಮಾತೆರೆಗ್ಲ ತಿಕ್ಕುಲಕ್ಕ ಸದಾ ಪ್ರಯತ್ನ ಬರಂದುಳ್ಳೇರು. ಬೊಕ್ಕ ಆರಡತೆ ಎಂಕ್ಲೆಗ್ ಖುಷಿ ಎಂಜಿನ ಬಂಡ ವೈಯಕ್ತಿಕ ಎಂಕ್ಲೆಗ್ ಆರಡ ಖುಷಿ ಪಂಡ ಪ್ರತಿ ಒಂಜಿ ಜಾತಿ ದಕ್ಲೆನ್ ಇಡೀ ದಕ್ಷಿಣ ಕನ್ನಡ ಬುಡ್ದು ಇಡೀ ನಮ್ಮ ಕರ್ನಾಟಕತ್ತು ಇಡೀ ರಾಜ್ಯಗಾರು ಸ್ಪೀಕರ್ ಆದ್ ನಮ್ಮ ಉಳ್ಳಾಲ ಒಂಜಿ ಕ್ಷೇತ್ರದ ಜನಕ್ಕಲ್ನ ಪುದರ್ನ ಇಡೀ ಪಿದೆ ದೇಶೊಳ್ಳಾರ್ ಕಾಣತ್ತೇರು. ಎಂಕ್ಲೆಗ್ ಅವು ಒಂಜಿ ಬಾರಿ ಹೆಮ್ಮೆದ ವಿಷಯ. ಆಂಡ ಎಂಕ್ಲ್ನ ಯಾನೊಂಜಿ ಜ್ಯೋತಿಗುಡ್ಡೆ ದೇವಸ್ಥಾನದ ಭಕ್ತಿ ಅದುಳ್ಳೆ ಐಕ್ ಸಾಧಾರಣ ಒಂಜಿ ಇರುವತ್ತೈದು ಲಕ್ಷ ಅನುದಾನ ಪಿರ ಒಂಜಿ ರಸ್ತೆಗ್ ಅನುದಾನ. ಪ್ರತಿ ಒಂಜಿ ಅಭಿವೃದ್ಧಿಲ ಪ್ರತಿ ಒಂಜಿ ಉಳ್ಳಾಲ ವಿಧಾನಸಭಾ ಕ್ಷೇತ್ರದೆಟ್ ಪ್ರತಿ ಒಂಜಿ ಚರ್ಚಿ ದೇವಸ್ಥಾನಗೂ ಒಂಜಿ ಸಮುದಾಯ ಭವನ, ಗಟ್ಟಿ ಸಮುದಾಯ ಭವನೋಡು, ಕುಲಾಲ ಸಮುದಾಯ ಭವನೋಡು, ಬಿಲ್ಲವ ಸಮುದಾಯ ಭವನೋಡು, ಪ್ರತಿ ಒಂಜಿ ವಿಶ್ವಕರ್ಮ ಸಮುದಾಯ ಭವನೋಡು ಇರುವತ್ತೈದು ಇರುವತ್ತೈದು ಲಕ್ಷ ದೆತ್ತದು ಆರು ಮಾತ ಜಾತಿ ಭೇದ ಬಂಟರ ಭವನ ಪ್ರತಿ ಒಂಜಕ್ಲ ಅನುದಾನ. ಕೆಲವು ಸಂದರ್ಭಡು ಆರು ಸಂಘ ಸಂಸ್ಥೆಗೆ ತೆರಿಪದು ಅನುದಾನ ಕೊಡ್ತೀನಲ್ಲ ಎನ್ನ ಗಮನ ಗೊತ್ತುಂಡು. ದಯಪಂಡ ದಾಲ ಜಾತಿ ಭೇದ ತೂವಂದೆ ಪ್ರತಿ ಒಂಜಿ ಚರ್ಚಿಗವಡು, ಇಗರ್ಜಿಗವಡು, ಉಲ್ಲಿಯಾಗ ಪ್ರತಿ ಒಂಜಿ ಮಸೀದಿ ಪ್ರತಿ ಒಂಜಿ ನೇಕಲ ಇಂಟರ್ಲಾಕ್ ಅವಾರ್ಡ್, ತಡೆಗೋಡೆ ಅವಾರ್ಡ್ ಆರೆಡ್ದು ಎಂಚಿನ ಆಪುಂಡು ಎಂತ ಎಂಕ್ಲ ಪಾವೂರು ಗ್ರಾಮ, ತುಂಬೆ ಗ್ರಾಮ, ಪ್ರತಿ ಒಂಜಿ ಗ್ರಾಮಗುಲ ಅಲ್ಲಿ ಅಲ್ಲಿ ಕಾಂಕ್ರೀಟ್ ರಸ್ತೆ. ಇತ್ತೆ ಯಾನು ದೇವರ ಪ್ರಾರ್ಥನೆ ಮನ್ಪುನ ಪಂಡ ಆರು ಜಾತಿ ಮತ ಬುಡ್ದು ಮಾತೆರ್ನಲ ಸೇವೆ ಮನ್ಪೇರೆ ದುಂಬತ್ತದ ಪೋವೊಂದುಲ್ಲೇರು. ಯಾನು ದೇವರಡ ಯಾನ್ ನಮ್ಮಿನ ಜ್ಯೋತಿಡಿಸಿ ದುರ್ಗಾ ಪರಮೇಶ್ವರ ಅಪ್ಪೆಲ್ಲ ಎನ್ನ ಕಿಲ್ಲೂರುಡು ಯಾನ್ ಮಂತಿನ ಮನೆ ದೇವರಡಲ ಅಂಚನೆ ಎಂಕ್ಲ ಗ್ರಾಮ ದೇವರಡ ಒಂಜಿ ಪ್ರಾರ್ಥನೆ ಮನ್ಪುನ ಪಂಡ ನನ್ನ ಮಿತ್ತುಗಳ ಆರೋಗ್ಯ ಜನಕ್ಕಲ್ನ ಸೇವೆ ಮನ್ಪುನ ಶಕ್ತಿ ಆರೋಗ್ಯ ಕೊರಡು ಆರು ನನ್ನ ಕ್ರಮೇಣ ಇಡೀ ಕರ್ನಾಟಕದ ಒಂಜಿ ಮುಖ್ಯಮಂತ್ರಿ ಪದವಿನಾರು ಪಡೆದು ಜನಕ್ಕಲ್ನ ಮಿಂಚಿನ ಬಡ ಜನಕ್ಕಲ್ನ ಹಿಂದುಳಿದ ವರ್ಗದ ದಲಿತರ್ನ ಮತ ಎಡ್ಡೆ ಕಾಳಜಿತ್ತಿನಾರು ಮುಕ್ಕಲ್ನ ಸೇವೆ ಮನ್ಪೇರೆ ನನ್ನ ಆರೋಗ್ಯ ಶಕ್ತಿ ಕೊರಡು. ಬೊಕ್ಕ ಆರ್ನೊಂಜಿ ಪಾತೆರ ಉಂಡು ಪಾಪದಕ್ಲೆಗ್ ಒಂಜಿ ಅಧಿಕಾರ ನಕಲ್ಡ ಫೋನ್ ಮಂತದು ದಾದಾನ್ಲ ಪಾಪದಕ್ಲು ಅಕ್ಲು ಒಂಜಿ ಕಾನೂನೇ ಪಾತೆರ ಒಂತೆ ಕಾನೂನು ಅವಕಾಶ ಇತ್ತಿನದೆಲ್ಲ ಸವಲತ್ತು ಮಾತ ಒಂಜಿ ರಿಕ್ವೆಸ್ಟ್ ಮನ್ಪೇರು. ಅಂಚ ದೇವರಡ ಯಾನು ಒಂಜಿ ಅಜ್ಜ ದುಂಬು ಎತ್ತು ಪ್ರಾರ್ಥನೆ ಮನ್ಪುವೆ ಎಂಕ ಅಂಶ ಕಮ್ಮಿ ಮಂತೇರಲ್ಲ ಅವು ದೇವರು ಆರಿಗೆ ಆರಿಗೆ ಅಂಶ ಜಾಸ್ತಿ ಕೊರ್ದು ಜನಕ್ಕಲ್ನ ನನ ಆಯ್ನಾತ್ ಹೆಚ್ಚಿಗೆ ಸೇವೆ ಮನ್ಪುನ ಶಕ್ತಿ ಆರಿ ದೇವರಿಗೆ ಕೊರಡು ಪಣದು ಯಾನು ದೇವರಡ ಒಂಜಿ ಪ್ರಾರ್ಥನೆ ಮನ್ಪು. ದಯಪಂಡಾರ ಮಸ್ತ್ ಜನಕ್ಕಲ್ನ ಬಡ ವರ್ಗದಕ್ಲನ ಹೆಚ್ಚಿಗೆ ಒಂಜಿ ಆಸ್ಪತ್ರೆದ ಬಿಲ್ ಅವಾರ್ಡ್ ಅತನ ಪಾಪದಕ್ಲೆ ಮದ್ಮೆ ಅಪಣೆ ಅವ್ರು ಪ್ರತಿ ಒಂಜಕ್ಲು ಒಂಜಿ ಕೈ ಜೋಡಿಸವನಾರು ಆರೆ ನನ್ನ ಜೋಕ್ ಈ ಪಾಪದಕ್ಲನ ಸೇವೆ ಮನ್ಪೆರೆ ಎಡ್ಡೆ ಆರಿಗೆ ದೇವರ ಶಕ್ತಿ ಕೊರಡು. ಅಂಚೆನೆ ಈ ವೆನ್ಲಾಕ ಡಾಕ್ಟರ್ನಕ್ಲು ಅಂಚೆನೆ ವೈದ್ಯ ಅಧಿಕಾರ ವೈದ್ಯರ್ನಕುಲು ಅಂಚೆನೆ ಈ ರೋಗ ಮತ್ತು ಇತ್ತಿನಕುಲು ಬೇಗ ಆಯ್ನಾತ್ ಗುಣಮುಖವಾದ ಅಕುಲ್ಲ ಎಂಕುಲಕನೆ ಬೇರೆ ಕಾರ್ಯಕ್ಕೂ ಮಾತ್ರ ಸೇರಡು ದೇವರ ಅಕ್ಕಲೆಗಳ ಸುಖ ಶಾಂತಿ ಕೋರಡು ಬಂದು ದೇವರ ಪ್ರಾರ್ಥನೆ ಮಂತೊಂದು ಅಂಚೆನೆ ನನ್ನ ಮಿತ್ತುಗಳ ಎಂಕ್ಲೆಗಳ ದೇವರ ಶಕ್ತಿ ಮಾತ ಕೊರಡು ಇಂಚಿನ ಸೇವೆ ಮನ್ಪೇರೆ ಆರ್ನ ಒಟ್ಟಿಗೆ ಎಂಕುಲು ಏಪಲ ಸದಾ ಉಲ್ಲ ಪಣದು ಪಾತ್ರ ಮಂತೊಂದು ಅಂಚೆನೆ ತಾಲೂಕು ಪಂಚಾಯತ್ ಅಧ್ಯಕ್ಷರೈನ ಆರು ಎಂಕ್ಲ ಮಾರ್ಗದರ್ಶನ ಅಂಚೆನೆ ಪದ್ಮನಾಭ ಪೂಜಾರಿ ಬೇರೆ ಕೋಟ್ಯಾನ್ ಬೇರೆಗ್ಲ ಎಂಕ್ಲ ಹಿರಿಯಾರು ಎಂಕ್ಲೆ ಮಾತ ಮಾರ್ಗದರ್ಶನ ಕೊರ್ಪುನಾರು. ಅಂಚೆನೆ ಎನ್ನ ಆತ್ಮೀಯರಾಯನ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಎಂಕ್ಲ ಗ್ರಾಮಕ್ಕೆ ಮಾತ ಅಭಿವೃದ್ಧಿಗೆ ಕೈ ಜೋಡಿಸೈನ ಮೆಲಿನ್ ಡಿಸೋಜ ಮುಕ್ಲೆ ಮಾತೆರೆಗಳ ಧನ್ಯವಾದ ಮಂತದ್ದು ಎಂಕ್ಲ ಪಾತ್ರ ಉಂತಾವ.